ಸಿ ಎಂ ಇಳಿತಾರೆ, ಸಿದ್ದರಾಮಯ್ಯ ಅವರು ಇಳಿತಾರೆ, D K Shivakumar C M ಆಗುವಂತ ಎಲ್ಲ ಪ್ಲಾನ್ ನಡೀತಾ ಇದೆ ಅಂತ ಪ್ರತಿ ಬಾರಿ ಕೂಡ ಇದೆ. ನವೆಂಬರ್ ಕ್ರಾಂತಿ ಅಂತ ಒಂದು ಟ್ವೀಟ್ ಮಾಡ್ತಿರ್ತಾರೆ ಅವರು.
ಅಶೋಕ್ ಅಣ್ಣನ ಒಂದು ಸ್ವಲ್ಪ ದಿವಸ ನಾ ಬಬಲಾದಿ ಮಠದಾಗ ಓದ್ಬಿಡ್ತೀನಿ, ಅಲ್ಲಿ ಭವಿಷ್ಯ ಅದನ್ನು ಕಲ್ತ್ಕೊಂಡು ಬಂದು ಹೇಳುವಂಥದ್ದು ಬಬಲಾದಿ ಮಠ.
ಯಾವ ಮಠ ಸರ್?
ಅಲ್ಲಿ ಬಬಲಾದಿ ಮಠ ಅಂತಿದೆ, ಉತ್ತರ ಕರ್ನಾಟಕ ಬಬಲಾದಿ ಅಂತ ಹೇಳಿ ಒಂದು ಭಾಳ ಫೇಮಸ್ ಮಠ ಅದು. ಈ ಕಾಲಜ್ಞಾನದ ಬಗ್ಗೆ ಭಾಳಷ್ಟು ಉಲ್ಲೇಖಗಳಿದಾವೆ. ಆ ಕಾಲಜ್ಞಾನಗಳ ಬಗ್ಗೆ ಏನು ಹೇಳಿದಾರಲ್ಲ, ಮುಂದಿನ ಭವಿಷ್ಯದ ಬಗ್ಗೆ ಅವೆಲ್ಲವೂ ನಿಜ ಆಗ್ತಾ ಇದ್ದಾವೆ. ಅಶೋಕ್ ಅಣ್ಣನ ಒಂದು ದಿವಸ ತೊಡೆ ದಿವಸ ಅಲ್ಲಿ ಓದಿಟ್ಟು ಸ್ವಲ್ಪ ಅವನಿಗೆ ಉಪದೇಶ ಮಾಡಿಸಿ ಅವನಿಗೊಂದು ಸ್ವಲ್ಪ ತತ್ವಜ್ಞಾನವನ್ನು ಅವ್ರ ತಲೆ ಒಳಗೆ ಬಿತ್ತಿಸಿ ಮುಂದಿನ ನಿರ್ಮಾಣದಲ್ಲಿ ಕಾಲಜ್ಞಾನವನ್ನು ಹೇಳಲಿಕ್ಕೆ ಅವರು ಪ್ರಾರಂಭ ಮಾಡಿ.
ಆಕಾಂಕ್ಷಿನ ಸರ್ ನೀವು? ಸಚಿವ ಸಚಿವ ಸ್ಥಾನದ ಆಕಾಂಕ್ಷಿ. ನಿಮ್ಗೆ ಕರ್ಕೊಂಬಂದಿದ್ದ ಉದ್ದೇಶ ಈಡೇರ್ಲಿಲ್ಲ ಇನ್ನು ಅಂತ
ಯಾವ ಉದ್ದೇಶ ನಿನಗೆ ನಾನು ಹೇಳಿದ್ನೆ ಯಾವತ್ತು? ನನ್ನಿಂದ ಉದ್ದೇಶ ಅಂತ ನಾನೇನು ಹೇಳಿಲ್ಲ.
ನಿಮ್ಮ ಹಿತೈಷಿಗಳು ಹೇಳಿದ್ರು ಸರ್.
ಸಚಿವ ಸಚಿವ ಸ್ಥಾನದ ಪಟ್ಟಿ ನಿಮ್ಮದು ಹೆಸರು ಓಡಾಡ್ತಿದೆ
ನಿಮ್ಮ ಹಿತೈಷಿಗಳು ನಿಮ್ಮ ಹಿತೈಷಿಗಳು ನಿಮ್ಮ ಬೆಂಬಲಿಗರು.
ಆಯಿತು, ಆ ಹಿತೈಷಿಗಳ ಮಾತು ನೀವು ಕೇಳ್ಕೊಂಡು ನೀವೇನು ಹೇಳತ್ತಾರಲ್ಲ, ನಿಮಗೊಂದು ಅಭಿನಂದನೆಗಳು.
ಸರ್, ನವೆಂಬರ್ ಹಾಗಾದ್ರೆ ಬದಲಾವಣೆ ಇಲ್ಲ ಸರ್?
ನಿಮ್ಗೆ ಆಸೆ ಇಲ್ವಾ ಸರ್? ನಿಮ್ಗೆ ಆಸೆ ಇಲ್ಲ
ರಾಜಕಾರಣದಲ್ಲಿ ಯಾರೂ ಸನ್ಯಾಸಿಗಳಲ್ಲ.
ಸೌದಿ ಸರ್, ನಿಮ್ಮಿಂದ
ಸರ್, ನವೆಂಬರ್
ಸರ್? ಮಾತಾಡ್ತಾರೆ
ಕಾಂಗ್ರೆಸ್ಗೆ ಲಾಭ ಆಯ್ತು, ಆದ್ರೆ ಕಾಂಗ್ರೆಸ್ ಇಂದ ನಿಮ್ಗೆ ಲಾಭ ಆಗಿಲ್ಲ ಅನ್ನುವ ಚರ್ಚೆ ಇದೆ ನಿಮ್ಮ.
ನನ್ನಿಂದ ಕಾಂಗ್ರೆಸ್ಗೂ ಲಾಭ ಆಗಿದೆ, ಕಾಂಗ್ರೆಸ್ಸಿಂದ ನನಗೂ ಲಾಭ ಆಗಿದೆ.
ನವೆಂಬರ್ ಬದಲಾವಣೆ ಇಲ್ವಾ ಸರ್ ಹಾಗಾದ್ರೆ?
ನನಗೆ ಗೊತ್ತಿಲ್ಲ, ಮುಖ್ಯಮಂತ್ರಿಗಳನ್ನ ಕೇಳ್ರಿ. ನೀವು ರಾಂಗ್ ಅಡ್ರೆಸ್ಗೆ ಪತ್ರ ಬರೆದ್ರೆ ಉತ್ತರ ಹೆಂಗೆ ಸಿಗೋದು?
ಸರ್, ಆಗ್ಲೇ ನೀವು ಒಂದು ಮಾತು ಹೇಳ್ತಾ ಇದ್ರೆ ಶ್ರೀನಿವಾಸ್ ಕೇಳಿದ್ರೆ, ಅಂದ್ರೆ ಸನ್ಯಾಸಿಗಳಲ್ಲ ಅಂತಂದ್ರೆ ಏನ್ ಸರ್ ಅದು?
ರಾಜಕಾರಣದಲ್ಲಿದ್ದವ್ರು ಯಾರೂ ಸನ್ಯಾಸಿಗಳಲ್ಲ ರೀ, ಯಾರೂ ಅಲ್ಲ.
ಬಟ್ ಈಗ ಹಾಂ
ಎಲ್ಲರೂ ಅಪೇಕ್ಷಿತರನ್ನೇ. ಎಲ್ಲರೂ ಏನಾದರೂ ಆಗಬೇಕು ಅನ್ನುವಂಥದ್ದನ್ನೇ ಇರುತ್ತೆ. ಕ್ಷೇತ್ರ ಡೆವಲಪ್ ಆಗಬೇಕು, ಮರು ಆಯ್ಕೆ ಆಗಬೇಕು, ಮಂತ್ರಿ ಆಗಬೇಕು, ಉಪಮುಖ್ಯಮಂತ್ರಿ ಆಗಬೇಕು, ಮುಖ್ಯಮಂತ್ರಿ ಆಗಬೇಕು. ಈಗ
ನಿಮ್ಗೇನು ಅನ್ಸ್ತಾ ಇದೆ ಸರ್? ನಿಮಗೆ ನಿಮ್ಗೇನು ಮಂತ್ರಿ ಆಗ್ಬೇಕಂತ ಅನ್ಸ್ತಾ ಇಲ್ವಾ?
ಏನು ಕೊಟ್ಟರೆ ನಿಭಾಯಿಸ್ತೀನಿ.
ಎಸ್
ಹಾಗಾದ್ರೆ ಲಿಸ್ಟಲ್ಲಿ ಇದ್ದೀರಾ ಸರ್?
ಹಾಂ,
ಹಾಗಾದ್ರೆ ಲಿಸ್ಟಲ್ಲಿ ಇದ್ದೀರಾ, ರೇಸಲ್ಲಿ ಇದ್ದೀರಾ?
ಗೊತ್ತಿಲ್ಲ.
ನೀವು ರೇಸಲ್ಲಿ ಇದ್ದೀರಾ ಸರ್, ನಿಮ್ಗೆ ಗೊತ್ತಿಲ್ಲಲ್ಲ, ನೀವು ರೇಸಲ್ಲಿ ಇದ್ದೀರಾ.
ನಾನು ಇಷ್ಟೇ ಹೇಳ್ತೀನಿ, ಕಾಂಗ್ರೆಸ್ ಪಕ್ಷ ನನ್ನನ್ನು ಬಳಸ್ಕೊಳ್ತಾ ಇದೆ, ಬಳಸ್ಕೋಬೇಕು ಅಂತಕ್ಕಂಥದ್ದು ಇದೆ ಅಷ್ಟೇ.
Okay sir.
Thank you. ಪಕ್ಷದವ್ರು ಅದನ್ನು ಬಿಟ್ಟರೆ ಬೇರೆ ಯಾವುದಾದ್ರೂ ಕೇಳಿದ್ದು ಉದಾಹರಣೆ ನಿಮ್ಗೆ ಹೇಳ್ತಾ ಇದೆ. ಯಾವುದೇ ಆಕ್ಸಿಡೆಂಟ್ ಆಗಲಿ, ಯಾವುದೇ ಬರಲಿ, ಯಾವುದೇ ಒಂದು ಸಂದರ್ಭ ಬಂದಾಗ ವಿರೋಧ ಪಕ್ಷದವರು ಅಲ್ಲ ಅವರು, ಅವರು ಪ್ರತಿಪಕ್ಷ ಕೆಲಸ ಮಾಡ್ತಕ್ಕಂಥದ್ದು ಮರೆತು ವಿರೋಧ ಪಕ್ಷ ಕೆಲಸ ಮಾಡ್ತಾಯಿದ್ದಾರೆ. ಪ್ರತಿಪಕ್ಷ ಅಂತಂದರೆ ಯಾವುದು ಸರಿ ಯಾವುದು ತಪ್ಪು ಅಂತಕ್ಕಂಥ ವಿವೇಚನೆ ಇಟ್ಕೊಂಡು ಮಾಡ್ತಕ್ಕಂಥದ್ದು ಪ್ರತಿಪಕ್ಷದ ಕೆಲಸ. ಅವ್ರು ವಿರೋಧ ಪಕ್ಷ ಕೆಲಸ ಮಾಡ್ತಾಯಿದ್ದಾರೆ, ಎಲ್ಲದಕ್ಕೂ ವಿರೋಧ ಮಾಡೋದು. ನಾವು ಪೂರ್ವ ಅಂತಂದರೆ ಅವ್ರು ಪಶ್ಚಿಮ ಅಂತಾರೆ, ನಾವು ದಕ್ಷಿಣ ಅಂತಂದರೆ ಅವ್ರು ಉತ್ತರ ಅಂತಾರೆ, ನಾವು ಮೇಲೆ ತೋರಿಸಿದ್ರೆ ಅವ್ರು ಕೆಳಗಡೆ ಅಂತಾರೆ. ಹಿಂಗಾಗಿ ಅವ್ರಿಗೆ ಪ್ರತಿಯೊಂದಕ್ಕೂ ವಿರೋಧ ಮಾಡಬೇಕು ಅಂತಕ್ಕಂಥ ಒಂದು ಮನಸ್ಥಿತಿ ಅವರಲ್ಲಿ ಬಂದುಬಿಟ್ಟಿದೆ. ಮತ್ತು ಪ್ರತಿಯೊಂದಕ್ಕೂ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು, ರಾಜೀನಾಮೆ ಕೊಡಬೇಕು.
ಇದು ಕೇಳ್ತಕ್ಕಂಥದ್ದು ರೂಢಿಯಾಗಿಬಿಟ್ಟಿದೆ, ಬಾಯಾಟ್ ಮಾಡಿ ಕೊಟ್ಬಿಟ್ಟಿದ್ದಾರೆ ಅವರು. ಈ ಮಕ್ಕಳಿಗೆ ಕಂಠಪಾಠ ಮಾಡ್ತಾರಲ್ಲ, ಆ ಥರ ಕಂಠಪಾಠ ಮಾಡಿಸ್ತಾ ಇದ್ದಾರೆ ಅವರು. ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ. ಅವ್ರ ಕನಸು ಹೋಗಿ ಬೀಳ್ತಾ ಇದ್ದಾವೆ. ರಾತ್ರಿ ಮಲ್ಕೊಂಡಾಗ ಕನಸು ಒಮ್ಮೊಮ್ಮೆ ಯಾರೋ ಹೇಳ್ತಿದ್ರು, ರಾತ್ರಿ ಬಡಬಡಿಸ್ತಾ ಇದ್ದಾರೆ ಇವರು, ಮಲ್ಕೊಂಡಲ್ಲೇ ರಾಜೀನಾಮೆ ಕೊಡಬೇಕು, ರಾಜೀನಾಮೆ ಕೊಡಬೇಕು ಅಂತೇಳಿ ಬಡಬಡಿಸ್ತಾ ಇದ್ರು ಅಂತ. ಹಂಗೆ ರೂಢಿ ಆಗಿದೆ.
ಸರ್, ಲೋಪ ಆಗಿಲ್ವ ಹಾಗಾದ್ರೆ ಆ ಕೇಸ್ನಲ್ಲಿ, ಕಾಲು ತುಳಿತ ಘಟನೆಯಲ್ಲಿ ಸರ್ಕಾರದ ಲೋಪ ಇಲ್ವಾ ಹಾಗಾದ್ರೆ?
ನಾವು ಲೋಪ ಆಗಿಲ್ಲ ಅಂತ ಹೇಳಿ ಕಿಸಿಂದ ಹೇಳ್ತಾ ಇಲ್ಲ, ಅಚಾತುರ್ಯದಿಂದ ಆಗಿರ್ತಕ್ಕಂಥ ಅದು ಕೆಲಸ. ಅದು ನಮಗೆ ಸರ್ಕಾರಕ್ಕೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಜನ ಸೇರ್ಬೋದು ಅಂತ ಯಾರೂ ಊಹಿದ್ದಿಲ್ಲ. ನೋಡಿ, ಒಂದೊಂದು ಸಮಾವೇಶ ಮಾಡ್ಬೇಕಾದ್ರೆ ಎಷ್ಟು ಕಷ್ಟ ಮಾಡಬೇಕಾಗುತ್ತೆ. ಒಂದು ಐವತ್ತು ಸಾವಿರ ಜನ ಸೇರಿಸ್ಬೇಕಾದ್ರೆ ಒಂದು ತಿಂಗಳ ತನಕ ನಾವು ಪ್ರಯತ್ನಗಳನ್ನು ಮಾಡಬೇಕಾಗುತ್ತೆ. ಇದು ಹದಿನೆಂಟು ಇಪ್ಪತ್ತು ವರ್ಷದ ಒಳಗಡೆ ಇದೊಂದು ಸಲ ನಾವು ಕರ್ನಾಟಕ ಗೆದ್ದಿದ್ದಿಲ್ಲ ಅಂತಕ್ಕಂಥ ಒಂದು ಮನಸ್ಥಿತಿ ಎಲ್ರಿಗೂ ಬಂದಮೇಲೆ ಭಾಳಷ್ಟು ಅದು ಉತ್ಸಾಹ ಬಂದ್ಕೊಂಡು ಪ್ರತಿಯೊಬ್ಬರೂ ಜನ ನೋಡಬೇಕು, ಅವ್ರನ್ನ ಪಕ್ಕದಲ್ಲೇ ನೋಡಬೇಕು ಅನ್ನೋವಂಥ ಒಂದು ಮತ್ತು ಅದೊಂದು ಸಂಭ್ರಮ ಆಚರಣೆ ಮಾಡಬೇಕು ಅಂತಕ್ಕಂಥ ಮನಸ್ಥಿತಿ ಇಡೀ ರಾಜ್ಯದ ಜನರಿಗೆ ಬಂದಾಗ ಏಕಕಾಲಕ್ಕೆ ಅದು ಬಂದಿರತಕ್ಕಂಥ, ಯಾರಿಗೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಜನ ಸೇರ್ತದ ಅಂತ ಹೇಳಿ ಅನಿಸಿರಲಿಲ್ಲ. ಅದರಿಂದ ಇದೊಂದು ಆಕಸ್ಮಿಕವಾಗಿರ್ತಕ್ಕಂಥ ದುರ್ಘಟನೆ. ಇದು ಇದನ್ನು ನಾವು ಸಮರ್ಥನೆ ಮಾಡ್ಕೋಬೇಕು ಅಂತಕ್ಕಂಥದ್ದಲ್ಲ, ಇದು ಆಗಿರ್ತಕ್ಕಂಥದ್ದು ಒಂದು ಅಚಾತುರ್ಯದಿಂದ ಆಗಿರ್ತಕ್ಕಂಥದ್ದು ಇದು. ಇದಕ್ಕೇ ನೀವು ರಾಜೀನಾಮೆ ಕೊಡಬೇಕು, ರಾಜೀನಾಮೆ ಕೊಡಬೇಕು ಅಂತೇಳಿ ಗೊತ್ತಿಲ್ಲ ಯಾವ ಥರದ ಪತ್ರ ಬರೆದಿದ್ದಾರೆ, ಯಾವ ಉದ್ದೇಶದಿಂದ ಬರೆದಿದ್ದಾರೆ.
ಸರ್, ಸಿ ಎಂಗೆ
ಅವ್ರ ಹಿರಿಯ ನಾಯಕರು, ಅದ್ರ ಬಗ್ಗೆ ನಾನು ಚರ್ಚೆ ಮಾಡಲಿಕ್ಕೆ ಹೋಗಲ್ಲ. ಈಗ ಓಡುವಾಗ ಎಡವಿ ಬೀಳ್ತೀವಿ, ಓಡಬಾರ್ದಾಗಿತ್ತು, ಓಡೋದ್ರಿಂದ ಬಿದ್ದು ಅಂತ ಹೇಳಿ ಹೇಳ್ತಕ್ಕಂಥದ್ದು ಸಹಜವಾಗಿ. ಓಡ್ಲಾರ್ದೇ ಮನುಷ್ಯ ಬೀಳಲಿಕ್ಕೆ ಸಾಧ್ಯನೂ ಇಲ್ಲ, ನಿಂತ ಮನುಷ್ಯ ಯಾಕೆ ಬೀಳ್ತಾನೆ? ಆಯಿತು, ಗೇಟ್ ತೆಗೆದು ಏಕಕಾಲಕ್ಕೆ ತೆಗಿಬೇಕಾಗಿತ್ತು, ತೆಗೆದಿಲ್ಲ. ಇಷ್ಟು ದೊಡ್ಡ ಪ್ರಮಾಣದ ಯಾರಿಗೇನು ಇದು ಈ ಥರ ಆಗ್ತದೆ ಅಂತಕ್ಕಂಥ ನಿರೀಕ್ಷೆ ಯಾರಿಗಿದೆ? ಯಾರು ಪರ್ಪಸ್ ಮಾಡಿದ್ದಲ್ಲ ಇದು. ಇದೊಂದು ಆಕಸ್ಮಿಕವಾಗಿರ್ತಕ್ಕಂಥ ದುರ್ಘಟನೆ. ಇದ್ರ ಬಗ್ಗೆ ವಿಷಾದ ಇದೆ. ನಾವು ಇದನ್ನು ಸಂಪೂರ್ಣವಾಗಿ ನಮ್ಮದೇ ನಿಜ, ನಾವು ಮಾಡಿದ್ದೇನೆ ಸರಿ ಅಂತ ನಾವೇನು ಹೇಳಲ್ಲ. ಅಧಿಕಾರಿಗಳ ಮಟ್ಟದಲ್ಲಿ ಏನೇನು ಮುಂಜಾಗ್ರತೆ ತಗೋಬೇಕಾಗಿತ್ತು, ಸ್ವಲ್ಪ ಮಟ್ಟಿಗೆ ಲೋಪ ಆಗಿದೆ, ಇಲ್ಲ ಅಂತಿಲ್ಲ. ಆ ಲೋಪ ಆಗಿರ್ತಕ್ಕಂಥದ್ದಕ್ಕೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು ಅನ್ನುವಂಥದ್ದೇನು? ಗುಜರಾತದಲ್ಲಿ ವಿಮಾನ ಅಪಘಾತ ಆಯಿತು, ಪ್ರಧಾನಮಂತ್ರಿಗಳ ಒಂದು ರಾಜ್ಯ ಅದು. ಇನ್ನು ಅವರಿಗೆ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥವ್ರು ನಿಮ್ಮ ರಾಜ್ಯದಲ್ಲೇ ಒಂದು ವಿಮಾನ ದುರಂತದಲ್ಲಿ ಸುಮಾರು ಮುನ್ನೂರಷ್ಟು ಜನ ಸತ್ತು ಹೋಗಿದ್ದಾರೆ. ವಿಮಾನಯಾನ ಸಚಿವರು ಎಲ್ಲಿದ್ದೀರಿ, ಪ್ರಧಾನಮಂತ್ರಿಗಳು ಎಲ್ಲಿದ್ದೀರಿ, ನೀವು ನೀವು ಯಾಕೆ ರಾಜೀನಾಮೆ ಕೊಟ್ಟಿಲ್ಲ ಅಂತ ಕೇಳೋಕ್ಕಾಗುತ್ತಾ?
ಕೇಳೋಕ್ಕಾಗತ್ತಾ ಅಂತ ನಿಮ್ಮನ್ನು ಕೇಳ್ತೀನಿ. ಕೇಳೋಕ್ಕಾಗತ್ತೇನ್ರಿ? ಯಾವುದೋ ವಿಮಾನ ದುರಂತ ಆದಂಥ ಸಂದರ್ಭದಲ್ಲಿ ಮುನ್ನೂರರಷ್ಟು ಜನ ಇವತ್ತು ತೀರಿ ಹೋದಂಥ ಸಂದರ್ಭದಲ್ಲಿ ಪ್ರಧಾನಮಂತ್ರಿಗಳು ತಮ್ಮ ರಾಜ್ಯದಲ್ಲಿ ಆಗಿರ್ತಕ್ಕಂಥದ್ದು ಲೋಪದೋಷ, ಇದು ರಾಜೀನಾಮೆ ಕೊಡಬೇಕು ಅಂತೇಳಿ ನಾವು ಯಾರು ಕೇಳಿದೀವ? ಈಗ ಯಾರಿಗಾರೆ ನಾವ್ಯಾರು ಕೇಳಿಲ್ಲಲ್ಲ. ಇದನ್ನ ಅರ್ಥ ಮಾಡ್ಕೋಬೇಕು ಅವರಾಗಲಿ ವಿರೋಧ ಪಕ್ಷದವರು.
ಸರ್, ಜಾತಿ ಗಣತಿ ವಿಚಾರವಾಗಿ ಈಗ ಸರ್ಕಾರ ಯೂಟರ್ನ್ ನೋಡಿದೆ, ಹೊಸ ಜಾತಿ ಗಣತಿ ಮಾಡ್ತೀವಿ ಅಂತ. ಮೊದಲು ಲಿಂಗಾಯತ ಸಮುದಾಯ, ಒಕ್ಕಲಿಗ ಸಮುದಾಯ ಎಲ್ಲ ವಿರೋಧ ಮಾಡಿತ್ತು, ಆಗ ವಾಪಸ್ ತಗೊಂಡಿರಲಿಲ್ಲ. ಹೈಕಮಾಂಡ್ ಹೇಳಿದ್ಮೇಲೆ ಇವ್ರು ಬೆಂಡಾಗಿದ್ದಾರೆ ರಾಜ್ಯ ಸರ್ಕಾರ ಅನ್ನುವಂಥ ಆರೋಪ ವಿಪಕ್ಷ.
ಇದು ಬೆಂಡ್ ಆಗಿದ್ದಾರೆ ಅಥವಾ ಸ್ಟೇಟ್ ಆಗಿದ್ದಾರೆ ಅನ್ನೋಂತಕ್ಕಂಥ ಪ್ರಶ್ನೆ ಅಲ್ಲ. ಕೆಲವೊಂದು ಸಮುದಾಯದಲ್ಲಿ ಇದ್ರ ಬಗ್ಗೆ ಆಗಿರ್ತಕ್ಕಂಥ ಸರ್ವೆ ಬಗ್ಗೆ ಸ್ವಲ್ಪ ಅಸಮಾಧಾನ ಬಂದಿತ್ತು. ಅಸ ಅಸಮಾಧಾನ ಆಗಿರ್ತಕ್ಕಂಥದ್ದು ಸರಿ ಮಾಡಬೇಕು ಅಂತ ಹೇಳಿ ಹೈಕಮಾಂಡದವರು ಮುಖ್ಯಮಂತ್ರಿಗಳು ಚರ್ಚೆ ಮಾಡಿದ್ದಾರೆ. ಚರ್ಚೆ ಮಾಡಿ ಕನ್ಕ್ಲೂಡ್ ಮಾಡಿಕೊಂಡು ಇದನ್ನು ಇನ್ನೊಂದು ಸಲ ಎಲ್ಲೆಲ್ಲಿ ಲೋಪ ಆಗಿದೆ ಅದನ್ನು ಸರಿ ಮಾಡಬೇಕು ಅಂತಕ್ಕಂಥ ತೀರ್ಮಾನಕ್ಕೆ ಬಂದಿದ್ದಾರೆ. ಒಳ್ಳೆಯದಾಗಿದೆ. ಏನು ಇದಕ್ಕೇನು ದೊಡ್ಡದು ಮತ್ತೆ ಕಲರ್ ಮಾಡೋ ಅಂತಕ್ಕಂಥ
ಅಲ್ಲ, ಕೇಂದ್ರ ಸರ್ಕಾರ ಜಾತಿ ಗಣತಿ ಮಾಡ್ತಿದೆ, ಈ ಸಂದರ್ಭದಲ್ಲಿ ಮತ್ತೆ ಹೊಸ ಗಣತಿ ಯಾಕೆ ಅನ್ನುವಂಥದ್ದು ವಿಪಕ್ಷರು ಬಿಜೆಪಿಯವರ ಪ್ರಶ್ನೆ.
ಅದ್ರ ಜೊತೆಗೆ ಯಾಕೆ ಅಂತ ಬಿಜೆಪಿಯವ್ರ ಪ್ರಶ್ನೆ.
ಈಗ ನಾವು ಮಾಡಿರ್ತಕ್ಕಂಥ ಸರ್ವೇದಲ್ಲಿ ಏನು ಲೋಪ ಆಗಿದೆ ಅದನ್ನು ಸರಿ ಮಾಡಿಕೊಂಡು ಇಟ್ಕೋತೀವಿ. ಈಗ ನಾಳೆ ಕೇಂದ್ರ ಸರ್ಕಾರ ಮಾಡ್ತಕ್ಕಂಥದ್ದು ಇನ್ನೂ ಅದು ನಿಗದಿ ಆಗಬೇಕು, ಮಾಡಬೇಕು. ಅದಾದಮೇಲೆ ಅದ್ರ ನೋಡೋಣ, ಅದರಲ್ಲಿ ಏನು ಬರುತ್ತೆ, ಇದಕ್ಕೆ ಟ್ಯಾಲಿ ಮಾಡೋಕ್ಕಾರೆ ಒಂದು ಅನುಕೂಲ ಆಗುತ್ತಲ್ಲ.
ಸರ್, ಈ ಕಾಲ್ತುಳಿತ ಪ್ರಕರಣವನ್ನು ಡೈವರ್ಟ್ ಮಾಡೋದಕ್ಕೆ ಜಾತಿ ಗಣತಿಯನ್ನು ತಂದಿದ್ದಾರೆ ಅಂತ ಆರೋಪ ಮಾಡ್ತಾರೆ ಬಿಜೆಪಿ.
<laughs> ಇದನ್ನ ಯಾರು ಹೇಳಿದರು?
ಡೈವರ್ಟ್ ಮಾಡ್ತಾರೆ, ಬಿಜೆಪಿ ಆರೋಪ ಮಾಡ್ತಿದೆ, ಡೈವರ್ಟ್ ಆಗ್ತಿದೆ.
ಬಿ ಜೆ ಪಿ ಅವ್ರು ಮಾಡ್ತಾರೆ, ಅವ್ರ ಕೆಲಸ ಇದೆ, ಅವ್ರು ಮಾಡ್ಬೇಕಾಗಿರೋದು ಕೆಲಸ ಅವ್ರು ಮಾಡ್ತಾ ಇದ್ದಾರೆ, ಮಾಡಲಿ, ಏನು ತೊಂದರೆ ಇದೆ?
ಸರ್, ನಿನ್ನೆ ಕುಮಾರಸ್ವಾಮಿ
ಈಗ ಅವರು ಮಾಡಿ ಅವ್ರದ್ದು ಒಳಜಗಳಗಳನ್ನು ಅವರು ಭಿನ್ನಾಭಿಪ್ರಾಯಗಳನ್ನು ಮುಚ್ಚುಗೋಸ್ಕರನೇ ಈ ವಿಷಯ ತೊಗೊಂಡು ಅವರು ಜನರನ್ನ ಮೈಂಡ್ ಬೇರೆ ಕಡೆ ತಿಳಕ್ಕೆ ಅವ್ರು ಮಾಡ್ತಾ ಇದ್ದಾರೆ. ಅಲ್ಲಿ ಬಸನಗೌಡರು, ಆಮೇಲೆ ಅವ್ರದ್ದೊಂದು ಎರಡು ಮೂರು ಗುಂಪಾಗಿದ್ದಾವಲ್ಲ, ಅದನ್ನು ಜನ ಮಾತಾಡ್ತಾ ಇದ್ದಾರೆ. ಇದು ಉದ್ಧಾರ ಆಗಲ್ಲ ಈ ಪಕ್ಷ, ಇವ್ರಿಗೆ ಬುದ್ಧಿ ಇಲ್ಲ, ಇವ್ರಿಗೆ ಏನು ಏನು ಮುಂದೆ ಸಾಧ್ಯನೇ ಇಲ್ಲ ಅಂತೇಳಿ ಜನ ಚರ್ಚೆ ಮಾಡುವಾಗ ಅದನ್ನು ಡೈವರ್ಟ್ ಮಾಡೋಕ್ಕೋಸ್ಕರ ಇದನ್ನು ನಮ್ಮದು ಈ ವಿಷಯ ತೊಗೊಂಡು ಅವ್ರು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.